ಆಡುನ ಚಿನ್ನಪಾನಿ ಊರಾಗ ಹತ್ತು ತನ ಚಿಮಣಿ, ಆಡುನ ಚಿನ್ನಪಾನಿ ಊರಾಗ ಹತ್ತು ತನ ಚಿಮಣಿ.
ಹೆಂಗದ್ರಪ್ಪ ಮಾಮಗಳೇ? ಅದಿರಲ್ಲ ನೀವ? ಏನ್ ಮಲ್ಕೊಂಡ್ ಬಿಟ್ರಿ? ಅದಿರ್ ಅದಿರ್ ಬಿಡ್ರಿ. ಆವಾಜ್ ಕೇಳ್ಸವಲ್ತಪ್ಪ ನನಗ. ನಡೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ.
ಏ ಹುಡುಗಿ ಇಲ್ಲಿ ಕೇಳ, ಕಿತಿ झाला त्रास तरी, ए ಹುಡುಗಿ किती झाला त्रास तरी रडायचं नसतं मुळू मुळू, किती झाला त्रास तरी रडायचं नसतं मुळू मुळू, रडू नको पोरी मुळू मुळू, आता खरंच घालतो हळू हळू, रडू नको पोरी मुळू मुळू, आता खरंच घालतो हळू हळू.
ಎಬಸ್ತಿಲ್ಲಿಂದ್ರಪ್ಪ, ಈಗ್ರ ಬಂದಿ ನಾನು. ಹೌದಾ? ನಮ್ದ ಐತಿಪ್ಪ ಇದು, ನಮ್ದ ಐತಿ ಇದು, ನಮ್ದ ಅನ್ಸಾಕತ್ತೈತಿ ಮಹಾರಾಷ್ಟ್ರ ಅಂದ್ರ.
ಏ ಕರ್ನಾಟಕ ಕರ್ನಾಟಕ ಓನ್ಲಿ ಒನ್.
ನಾನು ಇಲ್ಲಿ ಇಲ್ಲಿ ಕೇಳ, ಕರ್ನಾಟಕ ಏನ?
ಹಾ
ಹಂಗಾರ ನಮ್ಮ ಮಹಾರಾಷ್ಟ್ರಕ್ಕೆ ನಮ್ದು ಹೋಗಿದ್ದೀನಿ ಕೇಳ.
ಕೂದಲದಾವೇನ್ರಿ ಮಾಮ ನೋಡೋನು.
ಮಾಮ
ಹೇಳ ಹುಡುಗಿ.
ಯಪ್ಪ, ನಿನಗ ಅನ್ನಕತ್ತಿಲ್ಲ, ಅವನಿಗ ಅನ್ನಕತ್ತಿ ನಾನು.
ಈಗ ಹೆಂಗ ಅನಿಸುತ್ತ?
ಮಾವ
ನುಸ್ತೈತನ?
ಏ ಇಲ್ಲ, ತಣ್ಣಗ ಅನ್ಸಾಕತ್ತೈತಿ.
ಏನು ತಗದಿ?
ಏನೋ ತೆಗದಿಲ್ಲಿ, ಹೂವ ತೆಗಿತೀನಿ ನೋಡು.
ಸೊಡ್ಡ ಹೊಡಿ ನೋಡುನು.
ಸಡ್ಡ ಹೊಡಿಲ
ಏ ಸಾವಕಾಶ ಹೊಡ್ಕೊ, ಮತ್ತೆ ಎಲ್ಲಾರ ಕೈ ಜಾರಿ ತಪ್ಪಿ ಬಿದ್ದಿದ್ ಬ್ಯಾರೆ ಕಡೆ ಹೊಡ್ಕೊಳಕ್ ಹೋಗ್ಬೇಡ ಹುಡುಗಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿಂದರ.
ಹಾ
ಸಿಟಿ ವಾಜಲಿ, ಗಾಡಿ ಸುಟ್ಟಲಿ. काय रे बाबा, सिटी आवाज यायला मला? काय झोपले का सगळेजण? सिटी वाजली गाडी सुटली, सिटी वाजली गाडी सुटली, आणि पदर गेला वर. ಮಾಮ ಪೊರಿದರದ ಪುನ್ನ ದಾಂಡಾದರ, ಪೊರಿದರದ ಪುನ್ನ ದಾಂಡಾದರ, ಪೊರಿದರದ ಪುನ್ನ ದಾಂಡಾದರ, ಪೊರಿದರದ ಪುನ್ನ ದಾಂಡಾದರ. ಮಾಮ ಇದ ನಿಮ್ ಕರ್ನಾಟಕ ಕೇಳ, ಬೆಕ್ಕದಾಗಲಿ ನಿನಗ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ನಿಂಗ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ.
ಮಾಮ, ಏ ಮಾಮ, ಗುಬ್ಬಿ ಅಂತೈತಿ ಬಾಳ ಚೂಚು, ಹಾರ್ನ ಹೊಡಿಯಾಕಿ ಪಾವ್ ಪಾವ್ ಪಾವ್.
ಹಾ ಹೇಳ.
ಗುಬ್ಬಿ ಅಂತೈತಿ ಬಾಳ ಚೂಚು, ಹಾರ್ನ ಹೊಡಿಯಾಕಿ ಪಾವ್ ಪಾವ್ ಪಾವ್.
ಅದು ಇರದ ಮರುಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಮೊಬೈಲ ಇರದ ಮರುಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಹೊತ್ತು ಹೊತ್ತಲ್ಲ ಲೆಕ್ಕನ ಬಟ್ಟ, ತಲ್ಲಾರ್ದ ಬತ್ತಾಡಿ ಹೊತ್ತಲ್ಲ ಹುಡುಗಿ ಇದ್ದಂತ ದಾಟ. ಅದು ಇರದ ಮರುಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಮೊಬೈಲ ಇರದ ಮರುಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಹೊತ್ತು ಹೊತ್ತಲ್ಲ ಲೆಕ್ಕನ ಬಟ್ಟ, ತಗಲಾರ್ದ ಹೊತ್ತಲ್ಲ ಹುಡುಗಿ ನಂದು ಇದ್ದಂತ ದಾಟ.
ಗಡಿ ಮಾತ್ರ ಬಕ್ಕಳ ಹುರುಪೈತಿ. ನಾ ಎಬ್ಬಿಸ್ಬೇಕು.
ಹುರುಪ ಹೇಳ್ಬೇಕ.
ಮನ್ನಿ ತರ್ಲಕ ಹೋಗಿದ್ನೆ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸದಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟನ ಫೋನ್ ಪೇ ನಂಬರ. ಚಲುವತ ನೋಡ, ಚಲುವತ ನೋಡಗಳ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲ ಹೆಂಗ? ಚಲುವತ ನೋಡಗಳ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲ ಹೆಂಗ?
ನನಗನಿ ಬೇಕ ನಿನಗವ ಬೇಕ ನಾ ಏನ ಮಾಡ್ಬೇಕ?
ಯಾವ ಬೇಕಪ್ಪ? ಯಾ
ನಿನಗನಿ ಬೇಕ ನನಗ ನಿನಗವ ಬೇಕ ನಾ ಏನ ಮಾಡ್ಬೇಕ?
ಅನ್ಸವಲ್ರು.
ನನ್ನ ನಿನ್ನ ರಾಡಿ ನನ್ನ ನಿನಗ ಗೊತ್ತ ಅವಂಗ್ಯಾಗ ತಿಳಿಬೇಕ?
ಇನ್ನಾಗ್ರ ಬಂದಿಲ್ಲ ನಾನು.
ನನ್ನ ಮನಿ ಚಿಕ ಅವನ ಮನಿ ಚಿಕ ನಿನ್ನ ಮನಿ ನಡುಬರ್ಕ ಕುಂತರ ಗುಡಿಗೆ ಸಾಕ ನೆನಪಿಗೆ ಬರತಿ ಹುಡುಗಿ.
ನನಗೆ ಯಾರು ಬೇಡಪ್ಪ, ನಾ ಸಿಂಗಲ್ ಅದೀನಿ, ಬೇಡ ನನಗ ಸವಸನ ಬೇಡ. ಬಂದ್ರ ಮಾಮನ ಬುಲೆಟ್ ಗಾಡಿ, ಏ ಇಲ್ಲಿ ಕೇಳ. ಬಂದ್ರ ಮಾಮನ ಬುಲೆಟ್ ಗಾಡಿ, ಕೆಳ ಫಟ್ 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 ಫಟ್, ಕೆಳ ಫಟ್ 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 ಫಟ್, ಕೆಳ ಫಟ. ಏ ನಾಟಕ ಹುಡುಗರು ನೋಡ್ತಾರ ಪಿಕ್ಕಿ ಪಿಕ್ಕಿ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಮಾಮ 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 ಮಾಮ, ಏ ಮಾಮ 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 ಮಾಮ.
ಬುಲಬುಲ್ಲ ಬುಲಬುಲ್ಲ ನೀನ ನನ್ನ ಬುಲಬುಲ್ಲ, ಬುಲಬುಲ್ಲ ಬುಲಬುಲ್ಲ ನೀನ ನನ್ನ ಬುಲಬುಲ್ಲ. ನಿನ್ನ ಸಲುವಾಗಿ ನನ್ನ ಎಕ್ಸಾಮ ಆಗೈತಿ ಈಗ ಫೇಲ. 6 ತಿಂಗಳ ಆಟ ಆಡಿ ಮಾಡವ ನಿನ್ನ ಡೀಲ. ಬುಲಬುಲ್ಲ ಬುಲಬುಲ್ಲ ನೀನ ನನ್ನ ಬುಲಬುಲ್ಲ ಬುಲಬುಲ್ಲ ಬುಲಬುಲ್ಲ, ನೀನ ನನ್ನ ಬುಲಬುಲ್ಲ.
ಕುಣಿತಾನೋ ಇವ ಕುಣಿತಾನೋ, ನೆಲಕ ಕಾಲತ್ತ ಕುಣಿತಾನೋ, ಜಿಗಿತಾನೋ ಇವ ಜಿಗಿತಾನೋ, ಜಿಂಕಿ ಜಗದಂಗ ಜಿಗಿತಾನೋ.
ಹೋಗತಾಳು ಏಕೆ ಹೋಗತಾಳು, ನಿನ್ನ ನಾಟಕ ಹೋಗತಾಳು, ಕುಣಿತಾಳು ಏಕೆ ಬರತಾಳು, ನನ್ನ ನೋಡಿ ನಗತಾಳು.
ಇನ್ನೊಂದ್ ಸ್ವಲ್ಪ ಎತ್ತು.
ಏನ್ ಎತ್ತಲಿ ಇನ್ನೊಂದ್ ಸ್ವಲ್ಪ?
ಎಲ್ಲ ಕಾಣುತ್ತ.
ಅರ್ಧ ಮೊದಲ ಕಾಣುತ್ತ, ಮತ್ತೇನ್ ಹೇಳ್ತೀಯ?
ಏ ಹುಡುಗಿ, ಕಸ್ಕಂತ ನಮ್ಮ ಹೊಲಕ್ಕ ಬಾರ ಚಂಪ, ಹೊಲದಾಗ ತೆಗಿತಾರ ಬರ ನಿನ್ನ ನೆಂಪ. ಕಸ್ಕಂತ ನಮ್ಮ ಹೊಲಕ್ಕ ಬಾರ ಚಂಪ, ಹೊಲದಾಗ ತೆಗಿತಾರ ಬರ ನಿನ್ನ ನೆಂಪ. ಬಾವಿಯ ದಂಡಿಗೆ ಗಿಡ ಐತಿ ತಂಪ, ಕುತ್ತರ ನಿಧಿ ಜಂಪ. ಏ ಬುಲ್ಬುಲ, ಕುತ್ತರ ನಿಧಿ ಜಂಪ. ಏ ಹುಡುಗಿ, ಟಮಾಟಿ ಕೆಂಪು ಕೆಂಪ, ಎಣ್ಣೆ ಹೊಡಿತಾನ ಒಂದು ಪಂಪ.
ಹೇಳಮ್ಮಮ್ಮ.
ಟಮಾಟಿ ಕೆಂಪು ಕೆಂಪ, ಎಣ್ಣೆ ಹೊಡಿತಾನ ಒಂದು ಪಂಪ. Bus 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 bus.
ಸಾಕೇನು ಪಂಪ್ ಹೊಡಿದನ? ಹೊಡಿಲಿ ಪಂಪ್.
ರೆಡಿನಾ?
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಹಗರಿಲ್ಲ, ಏ ಹುಡುಗ ನೀ ಹಗರಿಲ್ಲ, ಈ ಹುಡುಗಿ ಮನಸ್ಸ ಕದ್ದಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಏನ್ ಹರಿವಂಗ ಹೊಡಿಲೇನ ಪಾರ್ಕ್ ಚಪ್ಪಲ್ಲ, ಬಾಳ ಸಿಟ್ಟ ಬರತೈತಿ ನಿನ್ನ ಮ್ಯಾಲ. ಹರಿವಂಗ ಹೊಡಿಲೇನ ಪಾರ್ಕ್ ಚಪ್ಪಲ್ಲ, ಬಾಳ ಸಿಟ್ಟ ಬರತೈತಿ ನಿನ್ನ ಮ್ಯಾಲ. ನನ್ನ ತಂದೆ ತಾಯಿ ಮಾತ ಮೀರಿದಿಲ್ಲ, ನಿನ್ನ ಬೆನ್ನ ಹತ್ತಿ ಹುಡುಗಿ ಆಗಿನ ಅಳಗಾಲ.
ಗಡಬಡ ಶಿನ್ನಾನ ವ್ಯಾಪಾರಕ್ಕ ಹೊಂಟ್ರ, ಗಡಬಡ ಶಿನ್ನಾನ ವ್ಯಾಪಾರಕ್ಕ ಹೊಂಟ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಗಡಬಡ ಶಿನ್ನಾನ ಕಾಲೇಜ್ಗ ಹೊಂಟ್ರ, ಗಡಬಡ ಶಿನ್ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ನನ್ನ ನೋಡ್ತಾನ ನಾಟಕ.
ಪ್ರೀತಿಯ ಪಾರು ಕುಡಿಸಿದಾರು, ಪ್ರೀತಿಯ ಪಾರು ಕುಡಿಸಿದಾರು, ಕಾದಿಲ್ದ ದಾಟಿ ಹೋದ ಮದುವೆಗೆ ನೀ ಕುಂತಿ ಕನ್ನಡ ಕಾರು. ಬನ ಬನ ಅನ್ನತೈತೆ ನಿನ್ನ ಬಂದ ನೀನಿರ ತುಂಬು ಬರು.
ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನೋ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ. ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನೋ ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ.
ಲಾಕ್ ಲಕ್ಷ ಮೆಚ್ಚಿದಿನಿ ಕಾರ, 10 ಲಕ್ಷ ಮರ್ತಿ ಟ್ರ್ಯಾಕ್ಟರ್, ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ್.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನ ಸಾಕಿ ಗೊತ್ತಂತ ಕರ್ಗಂಟ. ಆ ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ. ತಿನ್ಬೇಡ್ರಿ ನೀವು ಹುಡ್ಕ, ಆಡ್ಬೇಡ್ರಿ ನೀವು ಹುಡ್ಕ, ತಿನ್ಬೇಡ್ರಿ ತಿನ್ಬೇಡ್ರಿ ಗುಟ್ಕ ನೀವು ತಿನ್ಬೇಡ್ರಿ. ನಿಮ್ಮ ಸಲುವಾಗಿ ನಾ ಇದ್ದೀನಿ, ನನ್ನ ಸಲುವಾಗಿ ನೀವಿದ್ರಿ. I love you ರೀ, I love you ರೀ ಮಾಮಾರಿ, I love you ರೀ.
ಏ ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಏ ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಏ ತಿನ್ತೀನಿ ಗುಟ್ಕಾಡ್ತೀನಿ ಮನ್ಕ ಉಗುಳತೇನ ಪಿಚ್ಚಕ ಪಿಚ್ಚಕ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸಾಂಗ ತಕ್ಕೊಂಡ ಗೆಳೆಯನಿ ಬರಗೆಟ್ಟಿ ಪೂರ ಹದಗೆಟ್ಟಿ. ದಿನಕ್ಕೊಂದು ಸಾಂಗ ತಕ್ಕೊಂಡ ಗೆಳೆಯನಿ ಬರಗೆಟ್ಟಿ ಪೂರ ಹದಗೆಟ್ಟಿ, ಬರಗೆಟ್ಟಿ ಪೂರ ಹದಗೆಟ್ಟಿ.
ಕುರ್ಕುರಿ ಅದಾವೇನ್ರಿ?
ಹೂವ ಅದಾವ ಬೇಕೇನ? ಹೂ ಬೇಕೇನ್?
ಒಂದ ಚಕ್.
ಹೂ ಬೇಕೇನ್ರಿ? ಹೂವ ಮಲ್ಲಿಗೆ ಹೂವ, ಸಂಪಿಗೆ ಹೂವ, ಎಲ್ಲ ತರ ಹೂ ತಂದಿರಿ. ಹೂ ಬೇಕೇನ್ರಿ? ಹೂ ಬಡ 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 ಬರ್ರಿ, ಸಟ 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 ಕೊಟ್ಟು ಬಿಡ್ತೇನೆ ನಾನು ಹೂವ. ಬೇಕಾರ ರೊಕ್ಕ ಆಮೆ ಕೊಡಕತ್ರಿ ಅಂತ ಹೂ ತಗೊಂಡ್ ಹೋಗ್ಬರ್ರಿ. ಹೂ ಬೇಕೇನ್ರಿ? ಹೂವ.
ಲೇ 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 ಹುಡುಗಿ, ಕೊಡ್ತೀಯನ ನಿಂದು?
ಏ ಏನದ ನಂದು ಕೊಡುವುದು?
ಹೂ ಹೂ ಕೇಳಿನಿ ಹುಡುಗಿ, ನಿನ್ನ ಹೂವಿನ ಬುಟ್ಟಿ ಕೊಡ್ತೀನಿ ಅಂತ ಕೇಳಿನಿ.
ಹಾ, ನನ್ನ ಬುಟ್ಟಿ ತಗೊಳ್ಳುವಷ್ಟು ದಮ್ ಐತ್ಯಾ ನಿನ್ನ ಕಡೆ?
ಲೇ ಲೇ ಹುಡುಗಿ, ದಮ್ಮ ಗಿಮ್ಮ ಏನ ಅಂತ ತೆಗ್ಯಾಕ್ ಹೋಗಬೇಡ, ಯಾಕಂದ್ರ ಕರ್ನಾಟಕದ ಹುಡುಗ ಐತಿದ.
ಆ
ಲೇ ಲೇ ಹುಡುಗಿ, ಹೂ ಅಷ್ಟ ಯಾಕ, ನಿನ್ನ ಬುಟ್ಟಿ ಜೊತೆ ನಿನಗ ಖರೀದಿ ಮಾಡ್ತಾನ, ಅಷ್ಟ ಪವರ್ ಐತಿ.
ಹಂಗಾದ್ರ ನಿನ್ನ ಬಲ್ ಬಲ್ ರೊಕ್ಕ ಬಾಳ ಇದ್ದಂಗ ಕಾಣ್ತಾವ.
ಬಾಳ ಅಷ್ಟ ಅಂತ ಕೇಳಾಕ್ ಹೋಗ್ಬ್ಯಾಡ. ಜರ್ ಕರ್ತಾ ನಾ ಮನಸ್ ಮಾಡಬಾರ್ದು ಮಾಡಿನಂದ್ರ ಇಡೀ ಇಂಡಿಯಾನ ಖರೀದಿ ಮಾಡ್ತಾನ.
ಅಂದ್ರ ನೀನ್ ಟಾಟಾ ಬಿರ್ಲಿ ಸರಿ ಸಮಾನ ಇದ್ದಿ ಅಂದಂಗ ಆತು.
ಅಲ್ಲ ಅಲ್ಲ, ಆ ಟಾಟಾ ಬಿರ್ಲಾನ್ ಸಮ ಅಂತ ಕೇಳಾಕ್ ಹೋಗ್ಬೇಡ. ಆ ಟಾಟಾ ಬಿರ್ಲಾಗ ಸಾಕಷ್ಟ ಸಾಲ ಕೊಟ್ಟವ್ ಮಗ ನಾನ.
ಅಂದ್ರ ನೀನ್ ಬಾಳ ದೊಡ್ಡ ಶ್ರೀಮಂತ ಇದ್ದಂಗ ಕಾಣ್ತೀಯಪ್ಪ.
ಶ್ರೀಮಂತಂದೆ ಅಂತ ಅಟ್ಟ ಸಂಶಯ ಪಡ್ಕೊಳಕ್ ಹೋಗ್ಬ್ಯಾಡ ಹುಡುಗಿ.
ಅಯ್ಯಯ್ಯಯ್ಯಯ್ಯ, ಸಾಕ್ ಮುಗಿಸೋಯಪ್ಪ ನಿನ್ನ ಪುರಾಣ. ಇಲ್ಲಿ ಕೇಳ, ನನ್ನ ಹೂವು ಬೇಕೋ ಬ್ಯಾಡೋ ಇಲ್ಲಿ ಹೇಳು. ಇಲ್ಲಿಂದ್ರ ನಾ ಹೋಗ್ಬಿಡ್ತೀನಿ ನೋಡಿ ಇಲ್ಲಿಂದ.
ಲೇ ಲೇ ಹುಡುಗಿ, ಹೋಗ್ಬ್ಯಾಡ. ನಿನ್ನಂತ ಈ ನಾಗು ಮುತ್ಯಾನ ಜಾತ್ರೆಯಾಗ ಇಂಥ ಪೀಸ್ ಸಿಕ್ಕೈತಿ ಅಂದ್ರ ನಿನ್ನ ಹೂ ನಾ ಯಾಕೆ ಬಿಡ್ಲೆ ಹುಡುಗಿ? ಎಷ್ಟೈತಿ ಹೇಳ ನಿನ್ನ ರೇಟ?
ಯಾವ್ದು ರೇಟ್? ಬುಟ್ಟಿ ರೇಟ್
ಹೂವಿನ ರೇಟ್ ಕೇಳಿ ನಾ, ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ.
ಇಲ್ಲಿ ಕೇಳ, ಒಂದ್ ಮೊಳಕ್ 2 ರೂಪಾಯಿ ನೋಡಪ್ಪ, ಬಾಳ ಏನಿಲ್ಲ ನೋಡ.
ಸ್ವಲ್ಪ ಕಡಿಮೆ ಆಗಂಗಿಲ್ಲ?
ಕಡಿಮೆ ಏ ಯವ್ವ,
ಹಾ, ಸ್ವಲ್ಪ ಕಡಿಮೆ ಮಾಡ್ಲ ನನ್ನ ಸಲುವಾಗಿ, ನನ್ನ ಸಲುವಾಗಿ ಮಾಡ.
ಮುಂಜೆ ಮುಂಜಾಳೆ ಒಂದ್ ಸ್ವಲ್ಪ ತಡ್ಕೊ ಹೇಳ್ತೀನಿ ನಾನು.
ಹಾ,
ಮುಂಜೆ ಮುಂಜಾಳೆ ಇದು ಒಳ್ಳೆ ಗಿರಕಿ ಗಂಟು ಬಿತ್ರಿ ಅಂತೀನಿ. ಇರ್ಲಿ ಯಾಕ, ಬೋಣಿಗೆ ವ್ಯಾಪಾರ ಐತಿ, ಒಲ್ಲ ಅನ್ಬಾರ್ದ, ಕೊಟ್ಟು ಬಿಡ್ಬೇಕ. ಹಂಗಾರ ತಗೋತಿರೇನ?
ಏ ಹುಡುಗಿ, ಎರಡಾನಿ ಮಾಡಿ ಅರ್ಧ ಮಳತ.
ಹಂಗಾದ್ರ ತಗೋ ಹೂವ.
ಲೇ ಲೇ ಹುಡುಗಿ, ನಿನ್ನ ಹೂ ನನಗೆ ಬ್ಯಾಡ.
ಯಾಕ?
ನಿಂದ ಭಾಳ ಸಣ್ಣದೈತ್ ನೋಡು.
ಏ ಏನದು ಸಾಣದಿರುವುದು?
ಮಳ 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 ಅಂತ ಹೇಳಿನಿ ಹುಡುಗಿ, ಮಳ. ಯಾಕಂದ್ರ ನನ್ನ ಮಳ ಹಾಕಿ ತಗೋತೇನೆ, ಕೊಡ್ತೇನ?
ಹುರುಪು ಮಾತ್ರ ಬಾಕುಳ ಎದ್ದಿತ್ತು, ಹೋಲ್ ಬಿಡ. ಬ್ಯಾಡ ಮಾರಯ್ಯ, ನಿಂದು ಮೊಳ ಬಾಳ ಉದ್ದ ಐತಿ.
ಅಷ್ಟು ಉದ್ದ ಐತೆ ಅಲ್ಲ.
ಹ್ಮ್. ಜೀವಕ ತ್ರಾಸಕ್ಕತ್ತಿ.
ಅಲ್ಲ ಅಲ್ಲ ಹುಡುಗಿ, ನನ್ನ ಮಳ ಒಮ್ಮೆ ನೋಡಿದಾಗ ಯಾಕೆ ನಿನ್ನ ಥಂಡಿ ಜ್ವರ ಒಮ್ಮೆ ಮೂರು ಒಮ್ಮೆ ಬಂದಾವ ಅಂತನ.
ಬಂದಿಲ್ಲ, ನನಗೆ ಮೂರು ಬಂದಿಲ್ಲ. ಹಂಗಾರ ಹೂವ ತಗೋರಿ ಪಟ್ಟನ.
ಹಂಗಾದ್ರ ನನ್ನ ಮಳ ಹಾಕಿ ತಗೋತಾನ, ನಾಲ್ಕು ಮಳ ತಾನ ಸಾಕಾಗುವ ತಗೋತಾನ. ತಗೋ ನಿನ್ ರೊಕ್ಕ.
ಕೊಡು ರೊಕ್ಕ ಕೊಡು. ತಂದಿಲ್ಲ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಹಾ ಹಾ, 5 ರೂಪಾಯಿ ಕೊಡಪ್ಪ, ನಾ ಲವ್ ಮಾಡ್ತೀನಿ. ಸುಮ್ ಕುಂದ್ರಿಯಪ್ಪ. ರೊಕ್ಕ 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 ತೆಗಿ ಹೊರಗ. ತಂದಿಲ್ಲವ, ಗೊತ್ತೈತಿ ನನಗ. ಸುಮ್ಮ ಅಟ್ಟ ಮಾಡೋದಲ್ಲ, ತಗದು ತೋರ್ಸುದು ನಮಗ. ವಾಪಸ್ ಕೊಡಂಗಿಲ್ಲ ನೋಡ.
ಹಾ ತಗೋ, ನಿನಗಾಗಿ ಪ್ರೀತಿಲೇ ಕೊಟ್ಟಿನ ನನ್ನ ಹುಡುಗಿ.
ಮಾಮ ನೀ ಇಲ್ಲದಪ್ಪ, ನೀ ಇಲ್ಲದಿ ಇಲ್ಲದಿ ಇವತ್ತಿನ ಹಿಡಿದು ಇಲ್ಲದಿ ಈಗ.
ಇಲ್ಲ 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 ಹುಡುಗಿ, ನಿನಕಿಂತ ನನ್ನ ರೊಕ್ಕ ಹೆಚ್ಚನ.
ಗೊತ್ತ ಗೊತ್ತ, ಮತ್ತೆ ಹೊರ ಹೋಗಂತ ತಗೋದಿಲ್ಲ ನೋಡ. ತಗೊಂಡಿದ್ರು ವಾಪಸ್ ಇಲ್ಲ ಬಂದ್ ಹೇಳ್ತೀನಿ ಅವ್ರಿಗೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹೊಡೀರಿ.
ಇದು ನಮ್ ದೇಶ.
ಹೆಂಗಿರ್ಬೇಕ ನೋಡ, ನಮ್ಮ ಮಾಮಗಳೆಲ್ಲ ನನ್ನ ಕಡಿನ ಅದಾರ. ಹಂಗಾರ ತಗೋತೀರೇನ್ರಿ ಅಣ್ಣಾರ?
ಕೊಡ್ರಿ.
ಅಣ್ಣಾರ ಯಾಕ್ರಿ ಏನಾತ ಹಿಂಗ್ಯಾಕ್ ಮಾಡಕತ್ತೀರಿ, ಹೊಯ್ಕೊಳಕತ್ತೀರಿ ನೀವು?
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಏ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿತಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿತಲ್ಲೋ, ಲವ್ ಮಾಡಿದ ಹುಡುಗಿ ಅಣ್ಣ ಅಂದಳಲ್ಲೋ.
ಯಾಕಪ್ಪ ಏನಾತ ನಿನಗ ಹೇಳ ಹೇಳ ಹುಡುಗ.
ಏ ಹುಡುಗಿ, ಇದ ಒಂದ್ ಸಲ ಅಣ್ಣ ಅಣ್ಣ ಅನ್ನಂದಿ, ಇನ್ನ ಒಂದ್ ಸಲ ಅಣ್ಣ ಅನ್ಬಾರ್ದ ಅಂದಿ ಅಂದ್ರ ಜಾಡ್ಸಿ ನಿತ್ ಒಂದ್ ಕಿವಿ ಗಡ್ಡಿ ಕೊಟ್ಟಿ ಅಂದ್ರ ನೋಡ, ಆ ನಾಗು ಮುತ್ತೆ ತೀರ್ಥ ಕುಡಿತಿ.
ಹಾ, ಏನ್ ಮಾಡ್ತಿ? ನಾಗಮುತ್ತೆ ನಾಗಮುತ್ತೆ ಯಾರಪ್ಪ ನಾಗಮುತ್ತೆ ಇಲ್ಲಿ?
ಇನ್ ಮುಂದೆ ಕಾಣಂಗಿಲ್ಲನ.
ಹಾ ಹೌದನಾ? ಇಲ್ಲಿಂದ ಹೋಗ್ಲಿ ಬಿಡು. ಅಯ್ಯ ಅಷ್ಟ್ಯಾಕ ಶೆಟ್ಟಿಗೆ ಬರ್ತೀರಿ, ಆತ್ ಬಿಡ್ರಿ. ಹಂಗಾರ ಮಮರ್ ಮಾಮರ
ಅಲ್ಲ ಹುಡುಗಿ, ನಿಮ್ಮಂತ ಹರೇಕ್ ಬಂದ್ ಹೆಂಗ್ ಹುಡುಗ್ಯಾರ ಎಲ್ಲ, ನಮ್ಮಂತ ಹರೇಕ್ ಬಂದ್ ಹೆಂಗ್ ಹುಡುಗರ್ಗಿ ಮಾಮ ಮಾಮ ಅಣ್ಣ ಅಣ್ಣ ಅನ್ಕೋತ ಹೋದ್ರ ನಮ್ದು ಬಾಳ್ಯಾರ ಹೆಂಗ ಅನ್ನೋದತ್ತನ. ಅದ್ರಾಗ ಒಂದು ಪ್ರೀತಿಲಿ ಮಾಮಾರ ಅಂತ ಕರಿಬಾರ್ದು.
ಕರೀತೀನಿ ತಗೋರಪ್ಪ. ಮಾಮಾರಿ ನಿಮ್ ಹೆಸರೇನ್ ಹೇಳ್ತಿರಲ್ಲ ಒಂದ್ ಸ್ವಲ್ಪ, ನಿಮ್ ಹೆಸರೇನ?
ಅಲ್ಲ, ನನ್ನ ಹೆಸರು ಕೇಳಿದ್ಯಾ?
ಹೌದು ಮತ್ತ
ಯಪ್ಪೋ, ಇಂಥ ಮಂದ್ಯಾಗ ನನ್ನ ಹೆಸರು ಕೇಳಾಕ ಹತ್ತಾಳ ಅಂದ್ರ ಮ್ಯಾಲ ಒಂದ್ ನಮೂನಿ ಆಗಾಕತೈತಿ. ಓ ಯಪ್ಪ, ಇಷ್ಟು ದಿವಸ್ನ್ಯಾಗ ಒಂದ್ ಹುಡುಗಿ ಹೆಸರು ಕೇಳಾಕತೈತಿ, ನಾವೊಂದ್ ತ್ರಾಸ ಆಗಾಕತೈತಿ. ಆಗ್ಲಿ, ಏನು ಏನಾದ್ರೂ ಹೇಳ್ಬೇಕಲ್ಲ. ಲೇ ಹುಡುಗಿ, ನನ್ನ ಹೆಸರು ಕೇಳಿದ್ಯಾ?
ಹಾ ಮತ್ತ.
ನನ್ನ ಹೆಸರು ಮೊಡ್ಕಾ ಟ್ಯಾಕ್ಟರ್ ನಡ್ಸು ಡ್ರೈವರ್ ಗುಂಡ್ ಅಂತ.
ಹೌದೇನು?
ಅಂದಂಗ ನಿಂದ ಹೆಸರು ಸ್ವಲ್ಪ ಹೇಳ.
ನಂದು ಹೇಳ ನನ್ನ ಹೆಸರ.
ಹಾ.
ನನ್ನ ಹೆಸರು ನನ್ನ ಹೆಸರು ನನ್ನ ಹೆಸರು ಗುಂಡಿ ಅಂತ.
ಹಾ, ನಿಂದ ನಿಂದ ಆಟ ನುಲಿಬ್ಯಾಡ, ಆಟ ನುಲಿಬ್ಯಾಡ.
ನುಲ್ದ್ರ ನಮಗ ಹೊರಗ್ ಬರ್ತದ.
ಯಾಕಂದ್ರೆ ಎಲ್ಲ ಕುರುಬರ ಹುಡುಗರು ಅದಾರ.
ನುಲ್ದ್ರ ಹೆಸರು ಹೊರಗ್ ಬರ್ತದ ನಮಗ.
ಹಾ, ಅಷ್ಟು ನುಲಿಲ್ದಾರ.
ಹಂಗಾರ ನನ್ನ ಹೆಸರು ಗುಂಡಿ ಅಂತ. ಹೂವಿನ ವ್ಯಾಪಾರ ಮಾಡ್ತೀನಿ ನಾನು.
ಇವನ್ ವ್ಯಾಪಾರ ಮಾಡ್ತೀಯ? ನನಗ ಗೊತ್ತಾಗ್ಲಾರ್ದ. ಅಲ್ಲ ಹುಡುಗಿ, ಇದ್ರಾಗ ಒಂದ್ ಒಗಿಲ ಡಿಂಗ್ ಡ್ಯಾಂಗ್ dance, JM picture song.
ಒಗ್ಯುದ?
ಹಾ,
ಇನ್ನ ನಾಲ್ಕು ಅದಾವ. ಸ್ಪೂಕ್ ಒಗ್ಯವಲ್ಲ, ಇನ್ನ ನಾಲ್ಕು ಅದಾವ.
ಇರ್ಲಿ ಅವು, ಮುಂದಿನ ನೋಡೋನು.
ಇರ್ಲಿ. ಹಾ, ಹಂಗಾರ ಇದ ಹುರ್ರುಪ್ನ್ಯಾಗ ನಮಗ ಹಂಗಲ್ಲಪ್ಪ.
ನೋಡ್ ಹುಡುಗಿ, ನಾಲ್ಕು ಅದಾವಂದಿಲ್ಲ, ಜರ್ ಕತ್ತ ಮುಂದಿನ ಪ್ರವೇಶ ಒಂದರ ಮಾತು ಬಿಟ್ಟಿದೆ ಅಂದ್ರ ಜರ್ ಕರ್ತ ನೋಡ್.
ಹೇಳ ಹುಡುಗ. ಅಯ್ಯ
ಈ ಹುಡುಗನ ಕೈಯಾಗ ಸಿಕ್ಕಿ ಒದ್ದಾಡ್ಬೇಡ ಹಿಂದಾಗಡಿ.
ನೋಡ, ಇಲ್ಲಿ ಕೇಳ,
ಮೊದಲ ಹೇಳ್ತಾನ, ಹಿಂದಾಗಡಿ ಒದರಾಕತ್ ಒಂದ್ ಒದರಾಕತ್ತಾರ. ಅದನ್ನ ಸಂಬಂಧ ನಾ ಡ್ಯಾನ್ಸ್ ಹೋಗಿ ಅಂತ ಹೇಳಿನ.
ಇಲ್ಲಿ ಕೇಳ. ಬೆಳಕ್ ಹರಿಯಾತನ ಇಲ್ಲಿ ತಡ್ಕೋರ ತಡ್ಕೋ.
ಬಾಯಿ ಪಟ್ಟಿಲ್ಲ ತಿಳ್ಕೊಳಕ್ ಹೋಗ್ಬೇನಿ. ನಾಲ್ಕು ಅದಾವು, ಎರಡ್ ಅದಾವತ್ತ.
ಬೆಳಕ್ ಹರಗಾತನ ನಿನ್ನ ಮನಸ್ಸಲಿಲ್ಲ ಅಂದ್ರ ನಿಮ್ಮ ಅಪ್ಪನ ಮಗಳಲ್ಲ ನಾನು.
ಹೋಗಿ ಮಾಸ್ತರ್, ಜಿಂಗ್ ಜಿಂಗ್ ಗಿಚ್ ಗಿಲ್ಗಿಲಿ ಆಜು ಬಾಜು ಹುಡುಗ ಅಲ್ಲ.
ಓ ಹೆಣ್ಮಗು ಹೆಣ್ಮಗು ಓ.
ಏ ಹುಡುಗಿ, ಒಂಬತ್ ನಾಟಕ ಅದು, ಒಂಬತ್ತು ಒಂದೇ ಅಲ್ಲ ಇದು, ಒಂಬತ್ ನಾಟಕ ಅದು. ಬಗ್ಗು ಮಗ ನಾನು ಅಲ್ಲ.
ಇಲ್ಲಿ ಕೇಳ, ಇದ ಹುರ್ರುಪ್ನ್ಯಾಗ ಜಾಡ್ಸ
ಹಾ, ಹೇಳ. ಜಾಡ್ಸ.
ಜಾಡ್ಸ.
ನಡುಗೂರಾಗ ಕಡಗರ ಕಡಲಿ.